ಈ ಕುವೆಟ್ಟು ಪಂಚಾಯತ್ ಅಧ್ಯಕ್ಷ ಯಾವಾಗ ಬಟ್ಟೆ ಅಂಗಡಿಗೆ ಬಂದರು ಅವಾಗ ಗೊತ್ತಾಯಿತು, ಓ, ಇದು ಬ್ಯಾರಿಗಳಿಗೆ ಹೇಳಿದ್ದು ಅಂತ. ಅಲ್ಲಿ ಬ್ಯಾರಿ ಶಬ್ದ ಬಂತು. ಅಂದರೆ ಇಷ್ಟವರೆಗೆ ಮಾತಾಡಿದ್ದವಳು ಗಂಡನಿಗಲ್ಲ ಅಂತ ಗೊತ್ತದ ಆಮೇಲೆ. ಅಂದರೆ ಗಂಡನ ಹೆಸರು ಹೇಳಬಾರ್ದು ಹಿಂದೂ ಧರ್ಮದಲ್ಲಿ. ಹಾಗೆ ಹಿಂದೂ ಧರ್ಮದ ಪಾಲನೆ ಮಾಡಿದ್ದ ಆಗಿರ್ಬೋದು ಅಂತ ಗ್ರಹಿಸ್ಕೊಂಡಿದ್ದೆ. ಆದರೆ ನಿಜವಾಗಿ ಕೂಡ ಅವಳೇ ಹೇಳುವ ಲೆಕ್ಕದಲ್ಲಿ ಪಂಚಾಯತ್ ಅಧ್ಯಕ್ಷರು ಸಂವಿಧಾನಬದ್ಧವಾದ ಒಂದು ಸೀಟಲ್ಲಿ ಕೂತ್ಕೊಂಡು ನಮ್ಮನ್ನು ಸೇಫಾಗಿ ಮನೆಗೆ ಕರ್ಕೊಂಡು ಹೋಗ್ತಿದ್ರು ಅಂತ ಹೇಳಿದವರೇ ಅವರೊಟ್ಟಿಗೆ ಹೋಗಬಾರ್ದು, ಹಿಂದೂಗಳು ಮುಸ್ಲಿಮರ ಅಂಗಡಿಗೆ ಹೋಗಬಾರ್ದು, ಈ ರೀತಿಯಲ್ಲಿ ಪ್ರಚೋದನಕಾರಿಯಾಗಿ ದ್ವೇಷ ಕಾರುವ ರೀತಿಯಲ್ಲಿ, ಕೋಮು ವಿಭಜನೆ ಆಗುವ ರೀತಿಯಲ್ಲಿ, ಸಮಾಜದ ಶಾಂತಿ ಸ್ವಾಸ್ಥ್ಯವನ್ನು ಹಾಳು ಮಾಡುವ ರೀತಿಯಲ್ಲಿ ಮಾತಾಡುವಂಥದ್ದು ಖಂಡನೀಯ. ಆದ್ದರಿಂದ ನಾವು ಇದರ ಬಗ್ಗೆ ಈ ಕಡಿವಾಣ ಹಾಕದೇ ಇದ್ದರೆ ಇದು ಮುಂದುವರಿತದೆ. ಪೊಲೀಸ್ ಇಲಾಖೆ ಕೂಡಲೇ ಅವರ ಮೇಲೆ ಕ್ರಮ ತೆಗೆದುಕೊಂಡು ಕಠಿಣವಾದ ಸೆಕ್ಷನ್ಗಳನ್ನು ಹಾಕಿ ಅವಳನ್ನು ಬಂಧಿಸುವಂಥ ಕೆಲಸ ಮಾಡಬೇಕು. ಇಂಥ ಅಹಿತಕರ ಘಟನೆ ಮುಂದುವರಿಬಾರ್ದು. ಈ ಕೋಮು ಪ್ರಚೋದನಕಾರಿ ಹೇಳಿಕೆಗಳು ಕೊಡುವಂಥದ್ದಕ್ಕೆ ಕಡಿವಾಣ ಹಾಕಲಿಕ್ಕೆ ಬೇಕಾಗಿ ಒಂದು ಸೆಲ್ ಮಾಡ್ತೇನೆ ಅಂತೇಳಿ ನಮ್ಮ ಯಾರು ಗೃಹ ಸಚಿವರು ಹೇಳಿದ್ದಾರೆ. ಅದು ಇಂಥದ್ದನ್ನೆಲ್ಲ ಕಡಿವಾಣ ಹಾಕಲಿಕ್ಕೆ ಸಾಧ್ಯತೆ ಆಗಬೇಕು. ಅಥವಾ ಅದನ್ನು ಆದಷ್ಟು ಬೇಗ ಕಾರ್ಯರೂಪಕ್ಕೆ ತರಬೇಕು. ಈಗ ಶಾಸಕರು ಅದಕ್ಕೆ ಪಾಠ ಮಾಡಿಕೊಟ್ಟವರು, ಶಾಸಕರೇ ಶುರು ಮಾಡಿದ್ದು. ಶಾಸಕರು ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತೇಳಿ ಎಲ್ಲರೂ ಹೇಳಲಿಕ್ಕೆ ಶುರು ಮಾಡ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಖಂಡಿತ ಖಂಡಿಸಬೇಕು. ಈ ರೀತಿ ಮುಂದುವರಲಿಕ್ಕೆ ಬಿಡಬಾರದು. ಶಾಸಕರಿಂದ ಹಿಡಿದು ಪಂಚಾಯತ್ ಅಧ್ಯಕ್ಷರಿಂದ ಇನ್ನು ಜನಸಾಮಾನ್ಯರು ಕೂಡ ಮಾತಾಡೋ ರೀತಿಯಲ್ಲಿ ಆದರೆ ಊರಿನಲ್ಲಿರುವಂಥ ಶಾಂತಿ ಎಲ್ಲ ಹಾಳಾಗ್ತದೆ ಅಂತ ಹೇಳುವಂಥದ್ದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಕೂಡಲೇ ಇದರ ಪ್ರತಿಯನ್ನು ಕೂಡ ನಾವು ಸರ್ಕಾರ ಕಳಿಸಿಕೊಡ್ತೇವೆ. ಈ ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ನನ್ನ ಆಗ್ರಹ.
ಗುರುವಾಯನಕೆರೆ ಕುವೆಟ್ಟು ಎಂಬಲ್ಲಿರುವಂಥ ಪಂಚಾಯತ್ ಅಧ್ಯಕ್ಷರ ಭಾರತಿ ಎಂಬುವಳು ಮೊನ್ನೆ ಆಟೋ ರಿಕ್ಷಾ ಚಾಲಕರಿಗೆ ಇಡೀ ಎಲ್ಲ ಕೋಮು ಘರ್ಷಣದ ಕೋಮು ಮಾತನ್ನು ಕೋಮು ಘರ್ಷಣೆಗೆ ಅವಕಾಶ ಮಾಡಿಕೊಡುವಂಥ ಎಲ್ಲ ವಿಷಯವನ್ನು ಎಲ್ಲ ರಂಗದಲ್ಲಿ ಮಾಡಿ ಆಯಿತು. ಈಗ ಕೊನೆಯದಾಗಿ ಆಟೋ ರಿಕ್ಷಾ ಚಾಲಕರ ಮಧ್ಯದಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಆಟೋ ರಿಕ್ಷಾ ಚಾಲಕರ ಮಧ್ಯದಲ್ಲಿ ಈ ಕೋಮು ಗಲಭೆ ವಿಷಯ ಬಂದು ಬಿಟ್ಟರೆ ಹಿಂದೂನು ಬದುಕಲಿಕ್ಕಿಲ್ಲ, ಮುಸಲ್ಮಾನು ಬದುಕಲಿಕ್ಕೆ, ಎಲ್ಲರಿಗೂ ತೊಂದರೆ ಆಗುತ್ತೆ. ಯಾಕಂದರೆ ರಾತ್ರಿ ಹಗಲೆನ್ನದೇ ರಾತ್ರಿ 12 ಗಂಟೆಗೆ, 1 ಗಂಟೆಗೆ, 2 ಗಂಟೆಗೆ, ಬೆಳಿಗ್ಗೆ 4 ಗಂಟೆಗೆಲ್ಲ ಹೋಗ್ತಾ ಇರೋದು, ಎಲ್ಲ ಮೂಲೆ ಒಣಕಿಗೆ ಹೋಗ್ತಾ ಇರೋದು ಆಟೋ ರಿಕ್ಷಾ ಚಾಲಕರು. ಈ ಆಟೋ ರಿಕ್ಷಾ ಚಾಲಕರ ಮೇಲೆ ಕೋಮು ಭಾವನೆಯನ್ನು ಸೃಷ್ಟಿ ಮಾಡಿದರೆ ಮತ್ತು ಇಡೀ ಸಮಾಜವೇ ಹಾಳಾಯ್ತಂತ ಲೆಕ್ಕ. ದಕ್ಷಿಣ ಕನ್ನಡ ಜಿಲ್ಲೆ ಇದು ಯಾವತ್ತೂ ಉದ್ಧಾರ ಆಗಲಿಕ್ಕಿಲ್ಲ ಅಂತ ಲೆಕ್ಕ. ಇದಕ್ಕೆ ಆದಷ್ಟು ಬೇಗ ನಮ್ಮ ಪೊಲೀಸ್ ಇಲಾಖೆಗೆ ನಾವು ಬಂದಿದ್ದೇವೆ, ಈಗ ಮನವಿ ಕೊಟ್ಟಿದ್ದೇವೆ. ಆದಷ್ಟು ಬೇಗ ಪೊಲೀಸ್ನವರು FIR ಮಾಡಿ ಅವರನ್ನು ಅರೆಸ್ಟ್ ಮಾಡಲೇಬೇಕು. ಮಾಡದಿದ್ದರೆ ಇದಕ್ಕೆ ನಾವು ಬಿಡಲ್ಲ. CITU auto rickshaw union, Federation of Karnataka Auto Rickshaw Union ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ನಾವೀಗ ಮನವಿಯನ್ನು ಕೊಟ್ಟು ಬಂದಿದ್ದೇವೆ.